ಇನ್ನ ಒಂದು ಕಡೆಯಿಂದ ಸತೀಶ್ ಜಾರಕಿಹೊಳಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ. ಮತ್ತೊಂದು ಕಡೆ ಈಗ ಡಿ ಕೆ ಶಿವಕುಮಾರ್ ಬಣದಿಂದ ಮತ್ತೊಂದು ಬಾಣ ಬರ್ತಾ ಇದೆಯಾ ಅಂತ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರೇ ನಮ್ಮ ನಾಯಕರು ಅಂತ ಹೇಳಿ ಡಿ ಕೆ ಸುರೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಕೂಡ ಸಿಎಂ ಪರ ಮಾಜಿ ಸಂಸದ ಡಿ ಕೆ ಸುರೇಶ್ ಈಗ ಬ್ಯಾಟನ್ನ ಬೀಸಿದ್ದಾರೆ. ಅಚ್ಚರಿಯನ್ನ ಮೂಡಿಸ್ತಾ ಇದೆ ಡಿ ಕೆ ಸುರೇಶ್ ಅವರ ಹೇಳಿಕೆ. ಸಿಎಂ ಅವರನ್ನ ಯಾರೂ ಅಲ್ಲಾಡಿಸಲು ಆಗೋದಿಲ್ಲ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವರ ಮೇಲಿದೆ ಅಂತ ಕೂಡ ಡಿ ಕೆ ಸುರೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲಾ ಸಮಸ್ಯೆಗಳಿಂದ ಬೇಗ ಅವರು ಹೊರಬರ್ತಾರೆ, ಡಿ ಕೆ ಸುರೇಶ್ ಕೊಟ್ಟಂತ ಹೇಳಿಕೆ ಇದು. ಇದು ಕೂಡ ಅಚ್ಚರಿಗೆ ಕಾರಣವಾಗುವಂಥದ್ದೇ. ಯಾಕಂದ್ರೆ ಎಲ್ಲರೂ ಕೂಡ ಭಾವಿಸ್ತಾ ಇದ್ದದ್ದೇನೆಂದ್ರೆ, ಒಂದು ವೇಳೆ ಈಗ ಏನಾದ್ರೂ ಸಿಎಂ ಸಿದ್ದರಾಮಯ್ಯ ಕೆಳಗಡೆ ಇಳಿದ್ರೆ ಆ ಒಂದು ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಆದ್ರೆ ಈಗ ಡಿ ಕೆ ಸುರೇಶ್ ಕೊಟ್ಟಂತ ಈ ಹೇಳಿಕೆ ಒಂದ್ ರೀತಿಯಿಂದ ಮತ್ತೊಂದು ದಾಳವನ್ನ ಉರುಳಿಸಿದ್ದಾರಾ ಅಥವಾ ಯಾವ ರೀತಿಯಾದಂತ ರಾಜಕೀಯ ನಡೆಯನ್ನ ಈಗ ಡಿ ಕೆ ಬ್ರದರ್ಸ್ ನಡೀತಾ ಇದ್ದಾರೆ ಅಂತ ಕೂಡ ಈಗ ಪ್ರಶ್ನೆ ಮೂಡ್ತಾ ಇದೆ.
ಅವರೇ ಅವರೇ ನಮ್ಮ ನಾಯಕರು, ಸಿದ್ದರಾಮಯ್ಯನವರೇ ನಮ್ಮ ನಾಯಕರು. ಮುಂದಿನ ಐದು ವರ್ಷಗಳ ಕಾಲ ಈ ಅವಧಿಯಲ್ಲಿ ಸಂಪೂರ್ಣವಾಗಿ ಅವರೇ ಮುಖ್ಯಮಂತ್ರಿ ಆಗಿರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಅವರು ಏನು ಈ ಒಂದು ಆರೋಪಗಳೇನು ಬರ್ತಾ ಇದೆ, ಆ ಆರೋಪಗಳಿಂದ ಅತಿ ಶೀಘ್ರದಲ್ಲೇ ಚಾಮುಂಡಿಯ ಆಶೀರ್ವಾದದಿಂದ ಈಚೆ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಯಾರು ಕೂಡ ಅಳ್ಳಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇ ನಮ್ಮ ನಾಯಕರು, ಸಿದ್ದರಾಮಯ್ಯನವರೇ ನಮ್ಮ ನಾಯಕರು. ಮುಂದಿನ ಐದು ವರ್ಷಗಳ ಕಾಲ ಈ ಅವಧಿಯಲ್ಲಿ ಸಂಪೂರ್ಣವಾಗಿ ಅವರೇ ಮುಖ್ಯಮಂತ್ರಿ ಆಗಿರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಅವರು ಏನು ಈ ಒಂದು ಆರೋಪಗಳೇನು ಬರ್ತಾ ಇದೆ, ಆ ಆರೋಪಗಳಿಂದ ಅತಿ ಶೀಘ್ರದಲ್ಲೇ ಚಾಮುಂಡಿಯ ಆಶೀರ್ವಾದದಿಂದ ಈಚೆ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಯಾರು ಕೂಡ ಅಳ್ಳಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದ್ ಕಡೆ ರಾಜಕೀಯ ಮೇಲಾಟಗಳು ನಡೀತಾ ಇದ್ರೆ ಮತ್ತೊಂದು ಕಡೆ ಮೂಡಾ ಹಗರಣದ ತನಿಖೆ ಕೂಡ ಚುರುಕನ್ನ ಪಡೆದುಕೊಳ್ತಾ ಇದೆ. ಮೂಡಾ ಹಗರಣದ ತನಿಖೆ ಚುರುಕಾಗಿರುವಂಥದ್ದು. ವಿಜಯನಗರದಲ್ಲಿ ಸೈಟುಗಳ ಸ್ಥಳವನ್ನ ಮಹಜರು ಮಾಡಲಾಗ್ತಾ ಇದೆ. ಮೈಸೂರಿನ ವಿಜಯನಗರದಲ್ಲಿ ಸೈಟುಗಳ ಸ್ಥಳ ಮಹಜರನ್ನ ಮಾಡಲಾಗ್ತಾ ಇರುವಂಥದ್ದು. ಸಿಎಂ ಸಿದ್ದರಾಮಯ್ಯ ಪತ್ನಿ ವಾಪಸ್ ನೀಡಿದಂತ ಹದಿನಾಲ್ಕು ಸೈಟ್ಗಳಿವು. ಈ ಸೈಟ್ಗಳ ಸ್ಥಳವನ್ನ ಮಹಜರು ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಮೂರನೇ ಹಂತದ ಡಿ ಬ್ಲಾಕ್ನಲ್ಲಿರುವಂತಹ ನಾಲ್ಕು ಸೈಟ್ಗಳು, ಸೈಟ್ ನಂಬರ್ ಎರಡು ಒಂದು ಮೂರು, ಎರಡು ಒಂದು ನಾಲ್ಕು, ಎರಡು ಒಂದು ಐದು, ಎರಡು ಒಂದು ಆರು, ಅರವತ್ತು ಇಂಟು ನಲವತ್ತು ನಾಲ್ಕು ನಿವೇಶನಗಳ ಮಹಜರನ್ನ ಮಾಡಲಾಗ್ತಾ ಇದೆ. ಈಗ ಸಿಕ್ಸ್ಟಿ ಫಾರ್ಟಿ ಸೈಟ್ಗಳು ಅವುಗಳ ಮಹಜರನ್ನ ಮಾಡ್ತಾ ಇರುವಂತದ್ದು. ನಾಲ್ಕು ಸೈಟ್ಗಳ ಮಹಜರನ್ನ ಮಾಡ್ತಾ ಇದ್ದಾರೆ. ಲೋಕಾಯುಕ್ತ ಎಸ್ ಪಿ ಉದೇಶ್ ನೇತೃತ್ವದಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಸದ್ಯ Snehamayi Krishna ದೂರುದಾರರು ಅವರನ್ನ ಕರೆದುಕೊಂಡು ಹೋಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಮೊನ್ನೆ ಕೆಸರೆ ಗ್ರಾಮದಲ್ಲಿ ಜಮೀನ್ ಜಮೀನನ್ನ ಪರಿಶೀಲನೆ ಮಾಡಲಾಗಿತ್ತು. ಇವತ್ತು ವಿಜಯನಗರದಲ್ಲಿ ಸೈಟುಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಪರಿಶೀಲನೆಗೂ ಮುನ್ನ ಮಾತನಾಡಿದಂಥ Snehamayi Krishna, ಇಡಿಗೆ ಐದುನೂರು ಪುಟಗಳ ದೂರನ್ನ ಕೊಟ್ಟಿದ್ದೇನೆ, ಮೂಲ ದಾಖಲೆಗಳು ಬೇರೆ ಬೇರೆ ಅವರ ಬಳಿಯಲ್ಲೂ ಕೂಡ ಇದ್ದಾವೆ, ಅವೆಲ್ಲವನ್ನ ಸಂಗ್ರಹಿಸಿದ ಬಳಿಕ ಅಧಿಕಾರಿಗಳು ನೋಟಿಸನ್ನ ಜಾರಿ ಮಾಡಬಹುದು ಅಂತ ಹೇಳಿ ಹೇಳಿದ್ದಾರೆ Snehamayi Krishna. ಇನ್ನು ವಿಜಯನಗರ ಬಡಾವಣೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಮಹಜರನ್ನ ಮಾಡ್ತಾ ಇರುವಂತದ್ದು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಅಲ್ಲಿಂದಲೇ ದೂರುದಾರ Snehamayi Krishna ಅವರನ್ನ ನಮ್ಮ ಪ್ರತಿನಿಧಿ ಆನಂದ್ ಮಾತನಾಡಿಸಿದ್ದಾರೆ, ನೋಡೋಣ.
ಮೈಸೂರಿನ ವಿಜಯನಗರದಲ್ಲಿರುವ ಮೂರನೇ ಹಂತದಲ್ಲಿ ಸೈಟ್ಗಳ ಸ್ಥಳ ಮಹಜರು ಕಾರ್ಯವನ್ನ ಈಗಾಗಲೇ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು. ಇದು ಮೈಸೂರಿನ ವಿಜಯನಗರದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕೆಸರೆ ಗ್ರಾಮದ ನಾನೂರ ಅರವತ್ನಾಲ್ಕರ ಏನು ಜಮೀನಿತ್ತು, ಮೂರು ಎಕರೆ ಹದಿನಾರು ಗುಂಟೆ, ಅದರ ಬದಲಿಗೆ ಕೊಟ್ಟಿದ್ದಂತಹ ಇದು ನಿವೇಶನ. ಹಾಗೂ ಸ್ನೇಹಮಯಿ ಅವರು ನೀಡಿರುವ ದಾಖಲೆಗಳನ್ನು ಕೂಡ ಪರಿಶೀಲನೆ ನಡೆಸುತ್ತಾ ಒಂದೊಂದಾಗಿ, ಅಂದ್ರೆ ಮೊನ್ನೆ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕು ಅರವತ್ತೆರಡರಲ್ಲಿ ಜಮೀನಿನ ದಾಖಲೆಗಳನ್ನ ನೋಡಿ ಅಲ್ಲಿ ಸರ್ವೆ ಕಾರ್ಯ ಮಾಡಿ ಸ್ಕೆಚ್ ಅನ್ನು ಹಾಕಲಾಗಿತ್ತು. ಇಂದು ಬೆಳ್ಳಂಬೆಳಗ್ಗೆ Snehamayi Krishna ಅವರೊಂದಿಗೆ ಈಗ ಅಧಿಕಾರಿಗಳು ವಿಜಯನಗರದಲ್ಲಿರುವ ಮೂರನೇ ಹಂತದ ಸೈಟ್ ಏನು ಹಂಚಿಕೆ ಮಾಡಲಾಗಿತ್ತು, ಹದಿನಾಲ್ಕು ನಿವೇಶನಗಳ ಪೈಕಿ ಸೈಟ್ ನಂಬರ್ ಇಪ್ಪತ್ತೈದನ್ನ ಇಂದು ಭೇಟಿ ನೀಡಿ ಸ್ಥಳ ಮಹಜರು ಕಾರ್ಯಕ್ಕೆ ಮುಂದಾಗ್ತಾ ಇದ್ದಾರೆ. ಅಲ್ಲದೆ ಸದ್ಯಕ್ಕೆ ಈಗ ಇಂದು ಎಲ್ಲ ಸೈಟುಗಳ ಸ್ಥಳ ಮಹಜರನ್ನ ಅಧಿಕಾರಿಗಳು ಮಾಡಲಿದ್ದಾರೆ. ಜೊತೆ ಜೊತೆಗೆ ಸ್ನೇಹಮಯಿ ಅವರ ಜೊತೆ ನೀಡಿರುವ ದಾಖಲೆಗಳನ್ನು ಕೂಡ ಪರಿಶೀಲನೆ ನಡೆಸುವ ಕಾರ್ಯಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಏನು Snehamayi Krishna ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಕಳ್ಳರು ಕಳ್ಳರು ಒಂದಾಗ್ತಾ ಇದ್ದಾರೆ ಅನ್ನುವಂತಹ ಮಾತು. ಅಂದ್ರೆ ಏನು ಮೂಡಾದಲ್ಲಿ ಫಿಫ್ಟಿ ಫಿಫ್ಟಿ ಹಗರಣ ವಿಚಾರವಾಗಿ ಯಾರೆಲ್ಲ ಸೈಟುಗಳನ್ನ ತಗೊಂಡಿದ್ದಾರೆ ಅವರೆಲ್ಲ ಒಂದಾಗುವ ಕಾರ್ಯಕ್ಕೆ ಮುಂದಾಗ್ತಾ ಇದ್ದಾರೆ, ಅದನ್ನು ರಕ್ಷಿಸ್ ರಕ್ಷಣೆ ಮಾಡಿಕೊಳ್ಳುವ ಕಾರ್ಯಕ್ಕೆ ಮುಂದಾಗ್ತಿದ್ದಾರೆ ಅನ್ನುವಂತಹ ಮಾತನಾಡ್ತಿದ್ರು. ಹಾಗಾಗಿ ನಾನು Snehamayi Krishna ಅವ್ರನ್ನು ಕೂಡ ಮಾತಾಡಿಸುವ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಬೆಳ್ಳಂ ಬೆಳಿಗ್ಗೆ ತಗೊಂಡು ಮಾತಾಡಿದ್ರಿ, ಕಳ್ಳರು ಕಳ್ಳರು ಒಂದಾಗ್ತಿದ್ದಾರೆ ಅಂತ, ಏನ್ ಸರ್ ಅದರರ್ಥ?
ಸರ್, ಐವತ್ತು ಐವತ್ತು ಅನುಪಾತದಲ್ಲಿ ಯಾರು ಅಕ್ರಮ ನಿವೇಶನಗಳು ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಒಂದಾಗ್ತಾ ಇದ್ದಾರೆ. ಒಂದು ಕೂಟವನ್ನು ರಚಿಸಿಕೊಂಡು ಈ ಪ್ರಕರಣದ ವಿರುದ್ಧ, ಅಂದರೆ ನಾನೇನು ಪ್ರಕರಣ ದಾಖಲೆ ಮಾಡಿದ್ರೆ ಅದ್ರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು, ಸೊ ನನ್ನ ಹೋರಾಟವನ್ನು ಯಾವ ರೀತಿ ಹತ್ತಿಕ್ಕಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿ ನನಗೆ ಬಂದಿದೆ. ಸರ್, ಎಲ್ಲರೂ ಏನು ತಿಳ್ಕೊಂಡ್ರು, ನಾನು ಬರೀ ಸ್ನೇಹ ಸಿದ್ದರಾಮಯ್ಯ ಮತ್ತು ಅವ್ರ ಕುಟುಂಬದ ವಿರುದ್ಧ ಹೋರಾಟ ಮಾಡಿದ್ದು ತಿಳ್ಕೊಂಡ್ರು. ಅದೇ ಹಂತ ಹಂತವಾಗಿ ಅವ್ರಿಗೆ ಗೊತ್ತಾಗ್ತದೆ. ಸೊ ನಾನು ಬರೀ ಆ ಒಂದು ವಿಚಾರ ಅಷ್ಟೇ ಅಲ್ಲ, ಆ ಒಂದು ವಿಚಾರ ಉದಾಹರಣೆಗೆ ಇಟ್ಕೊಂಡು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಐವತ್ತು ಐವತ್ತು ಅನುಪಾತದಲ್ಲಿ ಏನು ಅಕ್ರಮ ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಆ ಎಲ್ಲದರ ವಿರುದ್ಧ ತನಿಖೆ ಮಾಡಿಸೋದಕ್ಕೆ ನಾನು ಹೋರಾಟ ಮಾಡಿದ್ರೆ ಗೊತ್ತಾಗಿರೋದ್ರಿಂದ ಸೊ ಈಗ ಅವರು ಕೂಡ ಒಂದಾಗಿದ್ದಾರೆ.
ಸರ್, ಅಂದ್ರೆ ಈಗ ಎಲ್ಲೋ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಹೊರತುಪಡಿಸಿ ಎಲ್ಲಾರ್ದು ಈಚೆ ಬರುತ್ತೆ ಅನ್ನೋ ಭಯ ಏನಾದ್ರೂ ಕಾಡ್ತಿದ್ಯಾ ಅಂತ?
ಹೌದು ಸರ್, ಈಗ ಐವತ್ತು ಐವತ್ತು ಅನುಪಾತದ ಅಕ್ರಮದಲ್ಲಿ ಮೈಸೂರು ಭಾಗದ ಹಲವಾರು ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಭಾಗಿಯಾಗಿ ನಿಜ ಆಗಿರೋದ್ರಿಂದ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಭಾಗಿಯಾಗಿರೋದ್ರಿಂದ ಅವರೆಲ್ಲರಿಗೂ ಸಹಜವಾಗಿ ಭಯ ಉಂಟಾಗಿದೆ.
ಸರ್, ಸೇಲ್ ಡೀಡ್ ಮೂಲಕ ಯಾರೆಲ್ಲ ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಸರ್?
ಸರ್, ಸೇಲ್ ಡೇಡ್ ಮೂಲಕ ಸಾಕಷ್ಟು ನೂರಾರು ಜನ ಪ್ರಭಾವಿಗಳು ಪಡ್ಕೊಂಡಿದ್ದಾರೆ. ಸೊ ಇಲ್ಲಿ ಪ್ರಮುಖವಾಗಿ ಬರೋಂಥದ್ದು ಎಚ್ ಸಿ ಮಹದೇವಪ್ಪ ಅವರೆಲ್ಲ ಪಡ್ಕೊಂಡಿರೋದು ಕ ಸೆಟ್ಲ್ಮೆಂಟ್ ಡೇಟ್ ಅಂತೇಳಿ. ಆ ಸೆಟ್ಲ್ಮೆಂಟ್ ಡೇಟ್ ಅನ್ನೋದು ಈ ಪ್ರಕರಣದ ದೊಡ್ಡ ಒಂದು ಸಾಕ್ಷಿ. ಅಂದರೆ ಆ ಕೋಟ್ಯಾಂತರ ರೂಪಾಯಿ ಒಂದು ಲಂಚದ ಹಣವನ್ನು ಸೆಟ್ಲ್ಮೆಂಟ್ ಡೇಟ್ ಮೂಲಕ ನಿವೇಶನಗಳ ರೂಪದಲ್ಲಿ ಪಡ್ಕೊಂಡಿರೋಂಥದ್ದು. ಸೊ ಇದ್ರ ಬಗ್ಗೆಯೂ ಕೂಡ ಸಮಗ್ರವಾಗಿ ತನಿಖೆ ನಡೆಸಬೇಕು ಅಂತೇಳಿ ನಾನು ಜಾರಿ ನಿರ್ದೇಶಕ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ರೆ ಅವರು ಕೂಡ ಪ್ರ ನಡೆಸ್ತಾ ಇದ್ದಾರೆ.
ಸರ್, ಈಗ ಇದು ಯಾವ ಸೈಟ್ ನಂಬರ್ ಎಷ್ಟು ಸರ್?
ಸರ್ ಇಪ್ಪತ್ತೈದು ಅಂತೇಳಿ, ಇಪ್ಪತ್ತೈದು ಸೈಟ್ ನಂಬರ್ ಇಪ್ಪತ್ತು.
ಎಲ್ಲ ಎಲ್ಲ ಸೈಟ್ಗಳು ಆಗ್ತಾವೆ ಸರ್ ಇವತ್ತು.
ಇಲ್ಲ ಸರ್, ಒಂದು ಹೌದು ಎಲ್ಲ ಆಗುತ್ತೆ ಸರ್, ಒಂದೇ.
Okay sir, thank you. ಇದು Snehamayi Krishna ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.